ನೋಡಿ ಸ್ನೇಹಿತರೆ, alakapura ಜಾತ್ರೆಯಲ್ಲಿ ಇವತ್ತು ಎರಡನೇ ದಿನ. ಆದರೂ ವ್ಯಾಪಾರಿಗಳು ಯಾರೂ ಇಲ್ಲ. ಪಾಪ ರೈತರ ಕಷ್ಟ ಕೇಳೋರಿಲ್ಲ.
ಹೇಳಿ ಹೇಳಿ.
ಹೇಳು.
ಅರ್ಧೋಗ್ಬೇಕು ವಾಪಸ್ ಗಿಪಾಸ್ ಕೊಡ್ಬಿಡ್ದು.
ಹ್ಞೂ ಹ್ಞೂ ಅದನ್ನೇ ಹೇಳ್ತಾ ಇರೋದು.
ಅದಕ್ಕೆ ಅವರೇ ಇದು ಮಾಡ್ತಾ ಇರೋದು.
ಇಲ್ಲ, ಅವ್ರು ಹೇಳಿದ್ಮೇಲೆ ಕ್ಯಾಮ್ರಾ ಎತ್ತದ್ಮೇಲೆ ಆಗೋಯ್ತು.
ಅವಲೇ ಹೇಳ್ದಂತಲ್ಲ ಇವಾಗ ಹೇಳು
ಬಿಡು.
ಹೇಳು
ಹೇಳ್ದ
ಇಲ್ಲ ಅರ್ಧ ಬಿಡ್ಬೇಕಣ್ಣ ಅದು.
ಹೇಳು. ಅವೆಲ್ಲ ನಡೆಯಲ್ಲ. ನಿನ್ ಇದಕ್ಕೆ ಹೋತೈತ ಬತ್ತೈತ ಅದೆಲ್ಲ ಬಿಟ್ಬಿಡು, ಅದ್ ಹೊಲ್ಟೋಯ್ತು.
ಇವಾಗ ಒಣಗಿರೋದೆಲ್ಲ ಹೇಳಿ, ಆಗಿರೋದು ಹೇಳ್ತಲ್ಲ. ಇವಾಗ ಆಗಿರೋದು ಹೇಳ್ದ, ಅವ್ರನ್ನೇ ಕೇಳ್ರಿ ಅಂತಲ್ಲ.
ಇವಾಗ ಅವ್ನು ಹೇಳ್ದ, ಇವಾಗ ಅವ್ನು ಕೇಳೋದ ಅಂದಲ್ಲ, ಅದಕ್ಕೆ ಕೊಡ್ತೀನಿ ಹೋಗಿ.
ಅವನು ಕೇಳೋದ, ಅವನು ಕೇಳೋದಪ್ಪ.
ಸುಮ್ಮನೆ ಯಾಕೆ ಮತ್ತೆ ಹಿಂದಕ್ಕೂ ಮುಂದಕ್ಕೂ ಕೇಳ.
ಇವಾಗ ಬೇಕಾದ್ರೆ ಫೋನ್ ಮಾಡಿ, ನಿಮ್ಮನೆ ಅಲ್ಲ ಅವನು, ಕೇಳಿ ನೋಡು, ಫೋನ್ ಮಾಡು ಅವನ.
ಹ್ಞೂ ಇವಾಗ ಅದಕ್ಕೆ ಹೋದ್ರೆ ಹೋಗ್ಲಿ, ಹೋಗು ಹಂಗೆ ಇಟ್ಕೊ. ಬೇಡ,
ಕೊಡ್ರೆ ಕಾಸು ಮ್ಯಾಗಲ್ ಬಿತ್ತ.
ಏನು ಕೇಳು,
3000ಕ್ಕೇನೆ ಕೇಳಿದ್ದೀರಂತ ಅವಲೇನೆ ನೀವು ತಿರ್ಗಿ ಹಿಂದೆ ಕೇಳ್ತಾ ಇದ್ದೀರಾ.
ಕೇಳೋದ ಕೇಳು, ಆಯಮ್ಮನ ಕೇಳು. ಅದನ್ನ 20 ಅಲ್ಲಿ ಪಕ್ಕದಾಗ 22 ಕಿಡ್ ಕೊಡೋದು ಈತ್ನಂದ, ಅವನು 23 ಕೇಳೋಣ ಅಂತ, 22 ಕಿಡ್ಲಿ ಅಂತ ಈತ್ನಂದ
ಅಣ್ಣ 20 ಕೇಳಿದ್ವಿ ನಾವು, 30 ಅಂತ
ಅವನು ಹೇಳು.
ಅವನ್ತವ.
ಹಾ
ಅವನು ಅವು ಬೇಡ 23 ಹೇಳ್ತಾನೆ ಹೋಗೋಣ ಅಂದ.
ಯಾರೋ 23 ಕೇಳೋರಂತೆ.
ಏ ನಾನು 30 ಕೊಡಲ್ಲ ಅಂದೆ. 30 ಕೊಡಲ್ಲ ಅಂತ ಅಪ್ಪನ 30 ಕೊಡಲ್ಲ ನಡಿಯಪ್ಪ ಅಂತ ಅಂದ. ಹಾಂ ಅಂತಂದ, 30 ಕೊಡಲ್ಲ ನಡಿಯಪ್ಪ ಅಂದ.
ಇರ ಕಾಸು ಇಡೀರ. ಅಷ್ಟೇ
ಏನು ಕೊಡೋಕ ಇಲ್ಲ, ಕೊಡಲ್ಲ.
ಬೇಡ ಇಟ್ಕಣಿಯ.
ಗಣ್ಣಾಕಿ ಬಿಟ್ಕೊಡ್ತಾರೆ ಈ ಕಾಲದಾಗ. ಮನೆ ದುಡ್ಡು 3 ದಿನ ಇಲ್ಲ.
ಯಾವ್ದತ್ತ ಹೋದ್ರೆ ಒಂದ್ರಾಗ ಬರ್ತೈತೆ, ಒಂದ್ರಾಗ ಹೋತೈತೆ, ಎಲ್ಲದ್ರಾಗ ಬರಲ್ಲ ಏನಿಲ್ಲ, ಏನ್ ಮಾಡಕತ್ತೈತೆ?
ಏ 3 ವಾರ ಆಗಿಲ್ಲ ತಂದು ಶುಕ್ರವಾರ ಮನೆ ಗಂಡ ಇಲ್ಲ.
ಯಾವ್ದೋ ಒಂದ್ ಬೋಣಿಗೆ ಅದ್ ಮಾರಕನ ಸುಮ್ನೆ ಬೇಡ.
ಓ ಈ ಕೈತ ನೋಡಂಗ ಹೇಳ್ದ.
ఈవిడ తక్కువేం లేదా పాతకి చెప్పిన మేమనా ఈవిడ ఈవిడ అదే మాటే కదా, ఈవిడే వెనక్కి మాడే
ಓ ಅದೇ ವಾಯ್ನ ఇచ్చిండము, వానికి ఆరు ఉన్నారు కదా అడిగిపోతున్నా. ఓ నేను ఈడప్పుడు పోన్లే. ಏನಕ್ಕ ಏನಕ್ಕ ಇವಾಗ ಒಡಕ್ ಏನು ಕೇಳ, ಒಡಕ್ ಏನು ಸುನೂರು ಇಲ್ಲ, ಇಲ್ಲ ಇಲ್ಲ
ఈడికనియా ಸುಮ್ಮನೆ ಆಗತ್ತ, ಇಡ್ಕಣಿಯ ಸುಮ್ಮನೆ ಆಗತ್ತ, ಇಡ್ಕಣಿಯ. ನೀನ್ ಇವಾಗ ಏನಂದ ಅವಲೆ ಅವಲೆ ಹಂಗ್ ಕೇಳಿದ್ರೆ ಇವಾಗ ಹಿಂಗ್ ಕೇಳ್ತೀರಿ ಅಂತ ಅಂದ ಇಲ್ಲ ನೀನ್ ಇವಾಗ ಮಾತು.
ಅಲ್ಲ, ಅವ್ನು 21 ಅಲ್ಲ, ನಿಮ್ಮನು 23 ಕೇಳ್ದ, ನೀನು ಕೇಳೋಗ ಅಂತ ಹೇಳ್ದಲ್ಲ.
ಹಾ ಹಾ ಸುಮ್ಮನೆ ಯಾಕೆ ಬೇಡ, ಇರ್ಲಿ ಇಟ್ಕೊಬಿಡು.
ಇಲ್ಲ ಇಲ್ಲ ಬಿಡು.
ಯಾವ್ದೋ ಒಂದ್ರಾಗ ಓದೈತೆ ಓದೈತೆ.
ಅದಕ್ಕೆ ಕೇಳೋದು.
ಹಾ ಇಟ್ಕ, ಇಡ್ಕ ಇಡ್ಕ ಗಂಗರಾಜ, ಇಡ್ಕ, ಇಲ್ಲ ಇಡ್ಕ ಇಡ್ಕ ಗಂಗರಾಜನಿಯ ಬೇಡ, ಇಡ್ಕ ಗಂಗರಾಜನಿಯ.
ಅಲ್ಲ ಅದೇ ಮನ ಅಣ್ಣ ಬಿಟ್ಕೊಡ್ತೀರಾ? ಇಲ್ಲ ಬರ್ಲಿಲ್ಲ, ಇಲ್ಲ ಮಾಡಕ್ ಇಲ್ಲ, ಗಂಡಾಕಿಂತ ಕೊಡೋದು ಇಲ್ಲ.
ಪಾಪ ಅವರು ಏನೋ ಮೊನ್ನೆ ಕೈ ಕಚ್ಚೈತೆ ಅಂತಾರೆ, ಹೋದ್ರೆ ಒಲೆ ಏನ್ ಮಾಡಕ್ಕಾಗಲ್ಲ, ಇಡ್ಕ
ಇವಾಗ ಯಾರ್ಯಾವ ಬಿಟ್ಬಿಟ್ಟು ಕೊಟ್ರೆ ಅವ್ನು ನಾವೇನ್ ಮಾಡೋಣ? ದುಡ್ಕೊ ಚಂದ ದುಡ್ದವನೇ ಕೊಟ್ಟವನ.
ಇಲ್ಲಿ ಬಜಾರ್ ಇಲ್ಲಪ್ಪ, ನಾವು ಮಾರೋರೆ.
ಈ ಮೂರ ಅದೇ ಅವ್ನು ಕೇಳ್ಬೇಕಾ
ಸುಮ್ಮನೆ ಯಾಕ
ಇಕ್ಕೊಬೇಕಾ?
ಇಕ್ಕೋಣ
ಇಕ್ಕ.
ಏ ಏನು ಕೇಳು,
ಇಕ್ಕೋಣದ ಅಲ್ಲ, ವ್ಯಾಪಾರ ಅರ್ಧೋಗ್ಬಿಡ್ಬೇಕು ಇವಾಗ.
ಇಟ್ಕೊಳ್ಳೆ, ಇಟ್ಕೊಳ್ಳೆ.
ಹಾ ಇಕ್ಕಬಿಡು, ಸುಮ್ಮನೆ ಇಟ್ಕೊಬಿಡು.
ಏನ್ ಕಿಡ್ಕೊಳ್ಳೋದು?
500 ಕೊಡೋಗ್ರೆ ಆಯ್ತಾ?
ಏನ್ ಓಹೋ ಇಲ್ಲ
ಇಕ್ಕ ಹೋಗಣಿಯ, ಬೇಡ ಹೋಗಣಿಯ, ಬೇಡ ಹೋಗಣಿಯ, ಮರ್ಸ್ಬೇಡ
500.
ಇಲ್ಲ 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 ಗಂಡ ಗಂಡ ಬಿಟ್ಟು ಕೊಡಲ್ಲ ಹೇಳು.
ಮರ್ಸ್ಬೇಡ. ಯಾಕೆ ನೀನ್ ವ್ಯವಹಾರಸ್ತಾಗ ಹಂಗ್ ಮರ್ಸ್ತೀಗ? ಬೇಡ ಹೋಗು. ಹೋದ್ರ ಏ ಗಂಟು ಕೊಡಂಗಿದ್ರೆ ನಾವ್ ಹಿಂಗ್ ಕೇಳ್ಬೇಕಾ?
ಯಾವ ಕೊಡೋದು లేదు కావాలి ಇಲ್ಲ ಇಲ್ಲ ಏನ್ ಕೇಳ ಗಂಡ ಇಲ್ಲ.
ಇಕ್ಕ ಇಕ್ಕ ಗಂಗರಾಜ ಯಾವ್ದಂತ ಯಾವ್ದ್ರಾಗ ಸಂಪಾದನೆ ಮಾಡ್ತೀವಿ ಕಳ್ದಾಕ್ತೀಯ?
ಈ ಲಕ್ಷ್ಮಣ ಗಂಡ ಗೊತ್ತಿದ್ದ
ಬೇಡ ಹೋಗೋದೇ ಬರೋದೇ ಕೊಡಗೋ, ಇನ್ನೇನ್ ಮಾಡ್ತೀಗತ್ತ?
ಇಲ್ಲ, ಈ ಗಂಡ ಕಳ್ಕೊಳ
ಯಾವ ಬೆಳಗ್ಗೆ ಬೋಣಿಗೆ ಅಲ್ಲ.
ಎಲ್ಲ ಬೆಳಗ್ಗೆ ಇವಾಗ.
ಹಿಡ್ಕೋಗೋಣ.
ಇಲ್ಲ.
ಆಯ್
ಹಾ ಬೆಳಗ್ಗೇನಿಲ್ಲ,
ನಾನೀಗ ಜಾತ್ರೆ ಒಳಗಿದ್ದೀನಿ
ಯಾಗಳು ಇಲ್ಲ, ಗಂಡ ಬಿಟ್ಕೊಟ್ಟು.
ಈಗ alakapura.
ಏ లేదు ಸಂತ ಅದಕ್ಕೆ చెప్తి కదా, లేదు లేదు చల్దాను ಗಂಡ ಹಿಡಿಸದು ಏನಕ್ಕೆ ಪೋನ ಅದಕ್ಕೆ ಹಾಕೊಂತೀನಿ, ಅದಕ್ಕೆ ಹಾಕಂತೀನಿ ನಾನು.
ಹ್ಞೂ ಸೇರವೆ.
ಇಲ್ಲ ಹಾಕಂತೀನಿ, ಅದಕ್ಕೆ ಹಾಕಂತೀನಿ,
ಆಯ್
23.5.
ಈಗ ಬರ್ತೀನಿ ಹೇಳಿ, ಎಲ್ಲಿದ್ದೀಗ ಇವಾಗ?
ಅದಕ್ಕೆ ಹಾಕೊಂತೀನಿ, ಗಂಡ ಕಳ್ಕೊಂಡ್ ಕೊಡ್ತೀನಿ ತಂದು.
ಗಂಟೆ ಗಂಟೆ ಹೋಗೋಣ.
ಹ್ಞೂ ಬಾ ಬರ್ತೀನಿ ನಾನು.
ಇವಾಗ ಕೇಳಪ್ಪ ಅಂತ ಹೇಳ್ತಾ ಇದ್ದಾನ ಕೃಷ್ಣಪ್ಪ, ಅಲ್ಲೇ ಅವನ ದುಡ್ಡು ಎಣ್ಸಿರೋಣ.
ಬಾ.
ಇವ್ ಅಡ್ಗ వాయిన ఉండాడు దొంగలేదు ఆయన వాయిన యాభై పోసినప్పుడు యాభై పోసినప్పుడు ఆయన కూడా ఆడే ఉండవుతాడు వాళ్ళ. ಇವಾಗ
ಸೀನಾಪನ್ ಕರ್ಸ್ ಹೋಗ್ಲಿ ನಮ್ಮೂರಾಗಿದ್ದ.
ಇಲ್ಲ, ಫೋನ್ ಮಾಡಿ ಕೇಳು.
100 ರೂಪಾಯಿ ಕೊಡಪ್ಪ. ಕೊಡಪ್ಪ, ನಾ ಹೇಳ್ತೀನಿ, ಕೊಡಪ್ಪ ನೀನು.
ಇಲ್ಲ, ಇಲ್ಲ, ಕೊಡಲ್ಲ.
ಕೊಡಪ್ಪ ನೀನು ಹೇಳ್ತೀನ. ಇಲ್ಲ, ಕೊಡಪ್ಪ ನೀನು.
ಕೊಡಲ್ಲ, ನಾನು 30ರೊಳಗೆ
ನಾನು ಕಳ್ದಾಕಿದ್ದೀನಿ ಅಂತ ಹೇಳಿ ಕೊಡು. ಕೊಡು. ನೀನ್ ಅವೆಲ್ಲ ಆಟ ಹಾಕಿದ್ರೆ ಕೊಡಕ್ಕಾಗಲ್ಲ.
ಇಲ್ಲ, 30ರೊಳಗೆ 30ರೊಳಗೆ ಕೊಡಲ್ಲ.
ಯಾವ್ದಾದ್ರು ಕಳ್ಕೊಂಡ್ ಕೊಟ್ಟವ್ರಂತೆ ನೀನು ಯಾವ್ದೋ ಹೋದ್ರು ಕೊಡು, ಅದ್ರಾಗ ಯಾವ್ದಾದ್ರು
ಇಲ್ಲ, 30ರೊಳಗೆ
ಏಯ್
ಸಂಬಂಧ ಮಾಡೋದೈತ ಕೊಡು.
30ರೊಳಗೆ ಕೊಡಲ್ಲ.
ಎಷ್ಟಿದೆ ಸಿಗ್ದೋತಾಯ್ತು 5,000.
ವಾ ಹೇಳ್ತಾವ್ ಇವಾಗ.
ಏನು ಅವ್ರೆಲ್ಲ ಗೊತ್ತು.
ಕೊಡಣಿಯ ಕೊಡಣಿಯ ಯಾವ್ದು ಕೊಡಣಿಯ ತೋಲ ಯಾವ್ದೋ 1,000 2,000 ಓದಿದ್ದು ಅದ್ರಾಗ ಬರ್ತಿದ್ದ.
ಇವಾಗೆಲ್ಲ ಕೇಳ್ಬೇಕಾದ್ರೆ ಇಲ್ಲ ಸ್ವಾಮಿ,
ಕೊಡು, 100 ರೂಪಾಯಿ ಕೊಡು ಕೊಡು ನೀನು ಹೇಳ್ತೀನಿ.
ಇಲ್ಲ, ನಾ ಗಂಡ ಒಳಗೆ ಕೊಡಲ್ಲ, ಒಳಗೆ ಕೊಡಲ್ಲ, ನೀವೇ ಕೊಡಲ್ಲ.
ಇಲ್ಲ ಕೊಡು.
ಏನ್ರೊಳಗೆ ಕೊಡಲ್ಲ ಅಣ್ಣ?
30ರೊಳಗೆ ಕೊಡಲ್ಲ.
30ರೊಳಗೆ ಕೊಡಲ್ವಾ?
ನೀನ್ ಹೇಳಪ್ಪ ತೀರ್ಮಾನ.
ಮತ್ತೆ ಅಂತ
ಹೇಳು.
ಅಣ್ಣ ಯಾವ್ದು ಬೇಡ, ಅವ್ರೇನೋ ಕೇಳ್ತಾವ್ ಕೇಳ್ತಾವ್ರೆ, 25 ಕೊಡ್ತಾರೆ ಇಕ್ಕವ ಸುಮ್ನೆ.
ಏ ಶಿವ, ಲಕ್ಷ್ಮಣ ಗಂಡ ಗೊತ್ತೈತಾ? ಏ, ಈ ಲಕ್ಷ್ಮಣ ಗಂಡ ಗೊತ್ತೈತಾ?
ಬೇಡ ಹೋಗ, ಬೇಡ ಕೊಡು, ಬೇಡ ಕೊಡು. ನಾನು ಇವಾಗ ಅದನ್ನೇ ಹೇಳಿದೆ. ಬೇಡ ಇಕ್ಕ. ಏ ಕೊಡು ಕೊಡು ಬಿಡು ಗಾಡಿ ಕೊಡು.
ಏ ಗಂಡ ಗೊತ್ತೈತಾ?
ಹೇಳ್ತೀನಿ ಎಲ್ಲ ಅವತಾರ ಹೊಡ್ತೀಯ. ಹೋದ್ರೆ ಹೋಗ್ಲಿ, ಕೊಡು. 1,000 2,000 ಯಾವ್ದ್ರಾಗ ಸಂಪಾದನೆ ಮಾಡ್ತೀಯ ಕೊಡು.
ಅಲ್ಲಿ 2,500 2,500 ಗಂಡ
ಕೊಡು, ಇವ್ರು ಎಲ್ಲಾರ್ಗಿಂತ ದೊಡ್ಡವನು. ಹೋದ್ರೆ ಹೋಗ್ಲಿ, ಹೋದ್ರೆ ಹೋಗ್ಲಿ, ಸಂಪಾದನೆ ಮಾಡ್ಕೊಂತೀರ ಕೊಡು.
ಗೊತ್ತೈತಾ?
100 ರೂಪಾಯಿ ಎಲ್ಲ ಕೊಡ್ತೀನಿ ಕೊಡು. 100 ರೂಪಾಯಿ ಕೊಟ್ಬಿಡು. 100 ರೂಪಾಯಿ ಕೊಡಣಿಯ, ಇವ್ರು ಎಲ್ಲರಿಗೂ ಕೊಡಣಿಯ. ಪಾಪ ಬೇಡ ಕೊಡಣಿಯ. ಪಾಪ ಯಾರು ಕಳ್ಕೊಂಡವ್ರು ಅವ್ರು ಯಾವ ಇಟ್ಕೊಂಡೋಗಿ ಯಾವ್ದಾಗ ಸಂಪಾದನೆ ಮಾಡಿದ್ದೆ ಕೊಡು.
ಯಾವಾಗನ ಕೊಡ್ತಾರ ಕೊಡಪ್ಪ ಹೋದ್ರೆ.
ಕೊಡಣಿಯ ಕೊಡಣಿಯ ಕೊಡಣಿಯ, ಯಾವ್ದ ಸಂಪಾದನೆ ಮಾಡ್ಕಂತೀಗ
ನಿಜವಾಗಿ ಈ ಲಕ್ಷ್ಮಣ ಗಂಡ ಗೊತ್ತೈತಾ?
ನಿನ್ಗಿರೋ ಕದರ್ ಇಲ್ಲ.
ಈ ಲಕ್ಷ್ಮಣ
ಏ 5,000 ಹೇಳ್ಬಿಟ್ಟೆ ಕೊಡ
ಕೊಡಪ್ಪ
ಇಲ್ಲ ಕೊಡ.
ಇನ್ನು 500 ರೂಪಾಯಿ ಕೊಡ.
ಕೊಡಪ್ಪ, ಇನ್ನ 500 ರೂಪಾಯಿ ಮಾತು ಹೊರ್ಟೋದೈತಿ. ಇಷ್ಟು ಜನ ಎಲ್ಲ ನೋಡಿದ್ರು.
ಹಾ, ಗಂಡ ಗಂಡ ಗೊತ್ತ.
ಕೊಡ್ರಪ್ಪ ಕೊಡಣಿಯ, 100 ರೂಪಾಯಿ ಕೊಡಣಿಯ. ಹೋದ್ರೆ ಒಂದು ಕೊಡ, ಕೊಡಪ್ಪ ಇನ್ನ 500 ರೂಪಾಯಿ.
500 ಎಲ್ಲ ಖರ್ಚು ಮಾಡಿ.
ಹ್ಞೂ ಆಯ್ತು, ಸುಮ್ಮನೆ ಯಾಕತ್ತೆ ಹೋಗಣಿಯ ಕೊಡು, ಬಿಡುಗಡೆ ಕೊಡು.
ಈ ಲಕ್ಷ್ಮಣ 3,000 ಗಂಡ ಗೊತ್ತೈತಾ? 3,000 ಗಂಡ
ಏ ಹೋದ್ರೆ ಹೋಗ್ಲಿ ಬಿಡಣಿಯ ಅಂತ ಯಾವ್ದಾಗ ಸಂಬಂಧ ಮಾಡ್ತೀವಂತ ನೀನ್ ಏನು ಅದನ್ನೇ ಇಟ್ಕೊಂಡಿದ್ದೀಯ? ಇಷ್ಟು ಜನ ಕೊಡತ್ತ 100 ರೂಪಾಯಿ ಕೊಡು.
ಈ ಲಕ್ಷ್ಮಣ ಸ್ವಾಮಿ
ಅಲ್ಲಳು
ಹೋದ್ರೆ ಯಾವ್ದೋ ಕೊಡು, ಮೊನ್ನೆ ಯಾವ್ದೋ ಕೊಟ್ಟಿದ್ದೀನಿ ಅಂತ ಹೋದ್ರೆ
ಏ ಹೋದ್ರೆ ಹೋಗ್ಲಿ ಬಿಡೋಣ.
ಹೋದ್ರೆ 3000 ಪಾಪ ನಗ್ನಗ್ತಾರಲ್ಲ ಅವ್ರನ್ನು ಪಾಪ.
అయిపోయింది నీకు పెళ్ళి.
ಕೊಡು
ಇವಾಗ ನಾನು ಹೇಳೋದು ಕೇಳು, ಒಂದ್ 3,000 ಹೋಗೈತೆ ಕೊಡು. ನೀನ್ ಹೇಳೋದ ಹೋದ್ರೆ ಹೋಗ್ಲಿ ಕೊಡು.
ಕೊಡು, 100 ರೂಪಾಯಿ ಕೊಡು. ಹೋದ್ರೆ ಹೋಗ್ಲಿ ಕೊಡು, 100 ರೂಪಾಯಿ ಕೊಡು.
ನೋಡಿ, ಇದ್ಯಾವ್ದೋ ಇಕ್ಕದೊಳಗೆ ಬಿದ್ದೋದಿಲ್ಲ.
ಇಕ್ಕಿದಾಗಿಲ್ಲ ಎಲ್ಲಿ ತೆಗಿತೀರ? ಹೋಗಿ ನೋಟ್ಲಿ ತೆಗಿಬೇಕನ್ನಿಸ್ತ ಒಳ್ಳೆ.
ಬಿದ್ದೋದೈತೆ
ಅಯ್ಯೋ ನಿನ್ ಮಗ ತೆಗಿಯತ್ತ ಹೇಳ್ತೀನಿ.
ಇಲ್ಲ, ಅದಾಗಿಲ್ಲ, ಬಿದ್ದೋದೈತೆ ಅದು ಅಂತ.
ಮತ್ ಕೊಡಿತ 100 ರೂಪಾಯಿ ಆಯ್ತಾ?
ಇಲ್ಲ ಸುಮ್ಮನೆ ಇಲ್ಲ, ನೀವಿಟ್ಟು ನನಗೆ ಹೇಳಲ್ಲ.
ಕೆಳಗಿರೋದ್ರ ಕೆಳಗಿರೋದ್ರ ಕೊಡು, ಅದ್ರಾಗ ಏತದ
5,000 ಆಯ್ತು ಕೊಡೋಣ.
5,000 ಆಯ್ತು ನೋಡೋಣ.
ಲೆಕ್ಕ
ಜಾಸ್ತಿ ಆಗುತ್ತಲ್ಲ ಅಣ್ಣ.
ಯಾವ್ದೇ ಇನ್ನೇನ್ ಮಾಡ್ತೀವಿ ಕೂಗಂಡ್ ಮೇಲೆ 5,000
5
ಏನು
ಕೊಡು, ಬಿಡುಗಡೆ ಕೊಡ್ತೀನಿ ಕೊಡಿ. ಒಂದ್ 100 ರೂಪಾಯಿ ಆಯ್ತು
ಅವ್ರಿಗೂ ಒಂದ್ 500 ತಕೊಂಡ್ ಅವ್ರು ಚೆನ್ನಾಗಿಲ್ಲ ಏನೋ ಲಾಸ್ ಆಗ್ಯಾವ
ಕೊಡಿತ.
ಚಿಲ್ಲರೆ ಕೊಡು, ಚಿಲ್ಲರೆ ಕೊಡು.
ಲಾಸ್ ಆಗ್ಯಾವ.
ಚಿಲ್ಲರೆ ಬಿಟ್ಕೋಜಿರಪ್ಪ ಗೋಪಾಲ್ಗಡು.
ತಗ
100 ಅಡ್ಡಿಯಾ ಸರಿಪಾಯಿ.
ಕೊಡಪ್ಪ.
ಶಿಲ್ಪಿ ಸೌಡ ಚುಡ
ಹಾ ಕೊಡು
ಹಾ, ಆ ಕೆಳಗಿಂದ ಕೊಟ್ಬಿಡು.
ಕೊಡು ಬಿಡುಗಡೆ.
ತಗೋರಪ್ಪ. ಯಾರ
3,000 ಹೋಯ್ತು ಸತ್ಯ
ಯಾವ್ದೋ ಹೋಗೋದ ಬರೋದ ಕಳ್ಕೊಳ್ಬಿಡಿ. ಯಾವ್ದೋ ತಗೊಂಡವ್ರಂತ ಯಾವಾಗನವ್ರು
ಹೋಯ್ತು 3,000 ಹೋಯ್ತು, ಏನ್ ಮಾಡಕತ್ತೈತೆ?
ಲಕ್ಷ್ಮಣ ಹೋಯ್ತು.
ಹೋಗ್ಲು ಹೋಗು, ಸುಮ್ಮನೆ ಯಾಕತ್ತ.
ಯಾವ್ದೊಂದ್ ಬೋಣಿ ಜೀವನ ಹೋಯ್ತು, 3,000 ಹೋಯ್ತು ಅಂತ ನಾನು ಹೇಳ್ತಾ ಇದ್ದೀನಿ.
ಹಾ ಬಾಡಿಗ ಹಾ ಮತ್ತೆ ಸುಮ್ಮನೆ ಏನು ಮಾಡಕ್ ಆಗಲ್ಲ. ಎಲ್ಲದ್ರಾಗೂ ಬರ್ಬೇಕು ಅಂತಾನೆ ತಗೊಂಡ ಬರ ಹೋಗ್.
ಬಿಡೋಣ ಓಲೆ ಅಂತ
ಹಾ ಅಷ್ಟೇ, ಇನ್ಯಾಕ ಮತ್ತೆ ಇಷ್ಟ್ ಜನ ಸೇರ್ಕೊಂಡು ಎಲ್ಲ
ಓ, ಈ ಅಪ್ಪನಿಂದ ಮಾತಾಡಕ್ಕಾಗಲ್ಲ, ಈ ಅಪ್ಪನಿಂದ ಮಾತಾಡಕ್ಕಾಗಲ್ಲ.
ಮತ್ತೆ ಯಾವ ಏನು ಅದು ಏನ್ ಸಿಗರ ಗಿರ ಖರ್ಚಿಗೆ
ಏನಿಲ್ಲ.
వాడి కామెడీ
ఏ నాతా ఒకటి ఇచ్చిండారప్ప.
ఏ లేదు, వాడు ఇంకా తీస్తారు ఏమా
ఏమో మాట్లాడాల ఇంకా బంట ఉండరు రెండు ఏమో ఎప్పుకుంటారేమో.
ಇಲ್ಲಾಂದ್ರೆ ನಾವು ಕಾಯ್ಸ್ ಮಾಡ್ತಾ ಇರ್ಲಿಲ್ಲ
ಅಣ್ಣ ಅಣ್ಣ ಎಷ್ಟು ತಗೊಂಡ್ರಿ ಈ ಓರಿನ?
ಹೌದು, 25,000 ಅಣ್ಣ.
ಅಣ್ಣ. 25,000 ಇನ್ನ
ಹಾಲಲ್ಲಿ ಕರು.
ಇಲ್ಲ ಅಣ್ಣ, ಅಲ್ಲಿ
ಹಾ,
ಅಲ್ಲಿ ಮಾಡಿಲ್ಲ.
ಮಾಡಿಲ್ಲ.
ಹಾಲ್ ಮಾಡಿಲ್ಲ.
ಅಲ್ಲೇ
ಹಾಲಲ್ಲ ಹಾಲಲ್ಲ
ಹಾ
ಕರು.
ಹಾಲ್ಕರು ಹಾಲ್ಕರು ಹಾಲ್ಕರು. ಅಣ್ಣ, ಯಾವ ಊರು ನಿಮ್ದು?
ನಮ್ದು ಡೀಪಾಳ್ತ ಹೊಸಪೇಟೆ ಅಂತ.
ಹೊಸಪೇಟೆ ಅಂತ.
ಹಾ.
ತುಂಬಾ ಖುಷಿ ಆಗುತ್ತೆ.
ಹಾ.
ಈ ಓರಿ ಒಂದು ಒಂಟಿ ಓರಿನ ಕೊಂಡ್ಕೊಂಡಿದ್ದೀರಾ, ಏನ್ ಸಮಾಚಾರ?
ಒಂಟಿ. ಅದ್ರ ಜೊತೆಗೆ ನಾವು ಇದು ಮಾಡೋಣ ಜೋಡಿ.
ಯಾಕೆ? ಇನ್ನೊಂದ್ ಜೋಡಿ ಮಾಡ್ಕೊಂಡಿದ್ದೀರಾ?
ಹಾ, ಜೋಡಿ ಮಾಡ್ಕೊಂಡಿದ್ವಿ.
ಹಾ, ಕೂಟ ಹಾಕ್ತೀರಾ ಅದಕ್ಕ?
ಹಾ, ಕೂಟ ಹಾಕ್ತೀವಿ.
ಕೂಟ ಹಾಕೊಂಡು ಕಲ್ಸ್ಕೊಂತೀರಾ.
ಹಾ.
ಮತ್ತೆ ಇದೇ ತರ ಈ ಜಾತ್ರೆ ತುಂಬಾ ಹಳೇದ್ವಾ.
ಹಾ.
ಈ ವರ್ಷ ನೋಡಿದ್ರೆ ಯಾಕೋ ಎತ್ತುಗಳೇ ಇಲ್ಲ, ಜನರು ಜಾಸ್ತಿ ಸೇರಿಲ್ಲ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ.
ಕಮ್ಮಿ.
ಹೌದು, ಕಮ್ಮಿ ಆಗ್ಬಿಟ್ಟು.
ದನ ಇಲ್ಲ.
ಸೌಲಭ್ಯನೂ ಇಲ್ಲ.
ಹೌದೌದು, ಸೌಲಭ್ಯ ಇಲ್ಲ, ಅದಕ್ಕೆ ಕಮ್ಮಿ ಈ ಸಲ.
ಹ್ಮ್ ಹ್ಮ್ ಈ ಸರಿ ಕಡಿಮೆ, ತುಂಬಾ ಬೇಜಾರಾಗುತ್ತೆ ಈ ಜಾತ್ರೆ.
ಹಾ. ಹೌದೌದು.
ಹೌದು.
ಮತ್ತೆ ಇನ್ನೊಂದು, ಮೊದಲು ರೋಡ್ವರೆಗೂ ಸೇರೋವು
ಹೌದು.
ಹೌದು,
ಅಲ್ವಾ?
ಆ ರೋಡ್ ಏನಿದೆಲ್ಲ ಫುಲ್ ಫಿಲಪ್ ಆಗೋದು, ಈ ವರ್ಷ ಕಮ್ಮಿ.
ಇಲ್ಲೆಲ್ಲ ಫುಲ್ ಫಿಲಪ್ ಆಗೋದು. ಈ ವರ್ಷ ತುಂಬಾ ಕಡಿಮೆ.
ಹೌದೌದು.
ರೈತರೆಲ್ಲ ಪಾಪ, ಇಲ್ಲಿ ಕರೆಂಟ್ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆನೂ ಇಲ್ಲ.
ಹಾ.
ಹೌದು,
ಇಲ್ಲಿ
ಊಟದ ವ್ಯವಸ್ಥೆ ದಿಕ್ಲು ಇಲ್ಲ ಪಾಪ ಇಲ್ಲಿ.
ಘಾಟಿ ಒಳಗೆ
ಯಾವ ಥರ
ಹಾ.
ಚೆನ್ನಾಗಿ ಮೇಂಟೈನ್ ಮಾಡಿದ್ರು.
ಘಾಟಿ ದೊಡ್ಡ ಜಾತ್ರೆ, ಅಲ್ಲಂತೂ ಒಳ್ಳೆ ದೇವಸ್ಥಾನಕ್ಕೆಲ್ಲ ಮುಜರಾಯಿ ಇಲಾಖೆಯಿಂದ ಎಲ್ಲ
ಹೌದು. ಹೌದೌದು.
ಹೌದು ಹೌದು
ಸೌಲಭ್ಯ ಸಿಗುತ್ತೆ.
ಹ್ಮ್.
ಇಂಥ ದೇವಸ್ಥಾನಗಳು ಕಡಿಮೆ ಸಿಗೋದು. ಇದು ಬಹಳ ಪುರಾತನವಾದ ದೇವಾಲಯ, ವಿಜಯನಗರ ಸಾಮ್ರಾಜ್ಯದ ಕಾಲ ಕಟ್ಟಿರುವಂಥ ದೇವಸ್ಥಾನ.
ಮೊದಲು ಚೆನ್ನಾಗಿ ನಡೀತಾ ಇತ್ತಿದ್ದು, ಒಂದು 2
ಮೊದಲು ಚೆನ್ನಾಗಿ ನಡೀತಾ ಇತ್ತು,
ಹೌದು ಹೌದು.
ವರ್ಷದಿಂದ ಕಮ್ಮಿ.
ಯಾಕೆ ಅಂತ ಗೊತ್ತಾಗಲಿಲ್ಲ. ಕರೋನಾ ಎಫೆಕ್ಟಾ?
ಹಾ ಹಾ, ಅವಾಗಿಂದಾನೇ ಸ್ವಲ್ಪ ಕಂಟ್ರೋಲ್
ಕೊರೋನಾ ಎಫೆಕ್ಟ್.
ಕರೋನಾ ಎಫೆಕ್ಟ್
ಆಗಿರೋದು.
ಕೊರೋನಾ ಎಫೆಕ್ಟ್ ಇದೆ.
ಇಂದಾನೆ ಜಾಸ್ತಿ ಕಂಟ್ರೋಲ್ ಆಗಿದ್ದು ಆವಾಗಲಿಂದಾನೆ.
ಕಂಟ್ರೋಲ್ ಆಗಿರೋದೇ ಅವಾಗಿಂದ.
ತುಂಬಾ ಬೇಜಾರಾಗುತ್ತೆ.
ಹೌದು.
ನಮ್ಮ ಜಾತ್ರೆ, ನಮ್ಮ ಭಾಗದಲ್ಲಿ ಈ ಜಾತ್ರೆಗಳಂದ್ರೆ ತುಂಬಾ ಸಂತೋಷ.
ಹ್ಮ್.
ಎಲ್ಲ ಮೂಲ ಮೂಲೆಯಿಂದ ಬಂದು ಸೇರ್ತೀರಾ, ಆ ಒಂದು ಹಬ್ಬದ ವಾತಾವರಣ ಇರ್ತದೆ.
ಹೌದೌದೌದು. ಹ್ಮ್.
ಎಲ್ಲರೂ ಸ್ನೇಹಿತರು ಆಮೇಲೆ ಜೊತೆಗಾರರು ಎಲ್ಲ ಸೇರ್ಕೊಂಡು ಒಂದು ಜೊತೆ ಬಂದು ಸೇರ್ಕೊಂಡು ಒಂದು ವಾರ ಇದ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದಾಗಿತ್ತು ಅಲ್ವಾ?
ಹೌದು. ಹ್ಮ್.
ಈ ಜಾತ್ರೆಗಳದ್ದೇ ಇದೇ ಸ್ಪೆಷಲ್. ತುಂಬ ಸಂತೋಷ ಅಣ್ಣವ್ರೆ, ತುಂಬ ಖುಷಿ ಆಗುತ್ತೆ.
Thank you. ಹ್ಮ್.
ಬೇರೆಯವರು ಯಾವ ಥರ ಕೊಂಬೆರಿತಾರೆ ನೋಡಪ್ಪ.
ಒಂದು ನಿಮಿಷ ಅಟ್ಲೇ ఉంటారా?
ಅಣ್ಣ ನಮಸ್ಕಾರ.
ಹೇಳಿ ಸರ್.
ಅಣ್ಣ ನಿಮ್ಮ ಹೆಸರು ಹೇಳಿಲ್ಲ ನಮಗೆ.
ನಮ್ಮ ಹೆಸರು ನರಸಿಂಹಮೂರ್ತಿ ಅಂತ.
ಅಣ್ಣ ಯಾವ ಊರು ನಿಮ್ಮದು?
ನಮ್ಮದು ತುಮಕೂರು ಸರ್.
ಅಣ್ಣ ಪ್ರತಿ ಜಾತ್ರೆಗೂ ಬರ್ತಾ ಇರ್ತೀರಾ?
ಹೌದು, ಹೌದು, ಬರ್ತಾ ಇರ್ತೀವಿ.
ಮೊನ್ನೆ ಘಾಟಿ ಜಾತ್ರೆಯಲ್ಲೂ ನೋಡಿದೆ, ತುಂಬ ಖುಷಿ ಆಯಿತು. ನೋಡಿರಿ ಈ ಥರ ಓರಿಗಳ್ಗ ಈ ಥರ ಕೊಂಬುಗಳೆಲ್ಲ ನೀಟಾಗಿ ರೆಡಿ ಮಾಡ್ಕೊಡ್ತೀರಾ.
ಹೌದು ಸರ್, ಮಾಡ್ತಾಯಿದ್ದೀವಿ ಸರ್.
ಹಾಂ, ರೈತರಿಗೆ ಖುಷಿ ಆಗುತ್ತೆ.
ಹೌದು.
ಅವ್ರ ಓರಿ ಕೊಂಬು ಜೀವಿಸಿ ನೀಟಾಗಿ ರೆಡಿ ಮಾಡ್ಕೊಡ್ತೀರಾ. ಇದನ್ನೇನು ಸ್ಟ್ರೈಟ್ ಮಾಡ್ತಾಯಿದ್ದೀರಿ ಇವಾಗ?
ಹೌದು. ಹೌದು ಸರ್.
ಹಾಂ, ಸ್ಟ್ರೈಟ್ ಮಾಡಿಸ್ಕೊಂಡು ಪಾಪ ತುಂಬ ಖುಷಿ ಆಗುತ್ತೆ.
ಮಕ ಎತ್ರಿ ಹಂಗೆ ಅವ್ರು ಚೆನ್ನಾಗಿ ವಿಡಿಯೋ ಮಾಡಿ.
ಹಾಂ, ಅವ್ರು ಮಾಡ್ತೀನಿ, ಅವ್ರು ಪಾಪ ಘಾಟಿಯಲ್ಲಿ ಸಿಕ್ಕಿದ್ರು ನನಗೆ.
ಹಾ ಹಾ
ಹಾಂ, ತುಂಬ ಖುಷಿ ಆಗುತ್ತೆ.
ಹಾ ಹ್ಞೂ ಸರ್.
ಯಾಕಂದರೆ ಅವರು ರೈತರಿಗೋಸ್ಕರ ಹುಡ್ಕೊಂಡು ಹುಡ್ಕೊಂಡು ಜಾತ್ರೆಗೆ ಬರ್ತಾರಲ್ಲ,
ಹಾ
ಹೌದು ಸರ್.
ಅದಕ್ಕೋಸ್ಕರ.
ಹಾ.
ಏನೋ ನರಸಿಂಹಮೂರ್ತಿ.
ಅಣ್ಣ ನಿಮ್ಮ ಹೆಸ್ರು ಹೇಳಿಲ್ಲ. ನರಸಿಂಹಮೂರ್ತಿ ಅಂತೇಳಿ.
ಹಾಂ.
ತುಂಬ ಖುಷಿ ಆಗುತ್ತೆ. ಈ ಎಷ್ಟು ತಗೊಂತೀರ ಒಂದು ಜೊತೆ ಓರಿಗ?
ಕೊಂಬೆಲೆ ಡಿಪೆಂಡ್ ಸರ್, ಕೆಲಸ ಇದ್ದಂಗೆ.
ಕೊಂಬೆಲೆ ಡಿಪೆಂಡು. ಹಾಂ ಹಾಂ, ಇದೇ ಥರ ಕೊಂಬೆರಿ ಇದೇ ನನ್ನ ವೃತ್ತಿ.
ಎಲ್ಲ ಮಾಡಬೇಕು ಸರ್. ಇದು ಮಾಡ್ತೀವಿ, ಜಾಯಿಂಟ್ ಮಾಡ್ತೀವಿ.
ಹಾಂ ಹಾಂ, ಮತ್ತು ಇದನ್ನು ಸ್ಟ್ರೈಟ್ ಮಾಡಿಕೊಡ್ತೀರಾ ಇವಾಗ ಇವ್ರಿಗೆ?
ಇವಾಗ ಮಾಡ್ತೀವಿ ಸರ್. ಇವಾಗ
ಹಾಂ ಹಾಂ, ಎಷ್ಟೊತ್ತು ಹಿಡೀತದೆ ಕೆಲಸ ಅಂದಾಜು?
ಮಾಡಿದ್ರೆ 1 ಅವರ್ ಕೆಲಸ ಸರ್.
1 ಅವರಾ?
1 ಅವರ್ ಕೆಲಸ.
ಅಬ್ಬಾ, ತುಂಬ ಖುಷಿ ಆಗುತ್ತೆ ಅಣ್ಣ. ಇದೇ ಥರ ಮುಂದಿನ ದಿನಗಳಲ್ಲಿ ತೋರಿಸ್ತಾ ಇರ್ತೀನಿ.
ಹೌದು.
ನೆಕ್ಸ್ಟ್ ಬರ್ತೀರಾ ಜಾತ್ರೆಗೆ, ಸಪ್ಲಮ್ಮನ ಜಾತ್ರೆಗೆ?
ಸಪ್ಲಮ್ಮ ಜಾತ್ರೆಗೆ ಸರ್ ನಮ್ಮ ಕ್ಯಾಮೇನಹಳ್ಳಿ ಇರುತ್ತೆ.
ಕ್ಯಾಮನಹಳ್ಳಿ ಇರುತ್ತೆ, ಅದಕ್ಕಾಗಿ ಅಲ್ಲಿ ಹೊರ್ಟೋಗ್ತೀರಾ.
ಹೌದು. ಹೌದು ಸರ್.
ಅದು ಹತ್ರ ನಿಮಗೆ ಕ್ಯಾಮನಹಳ್ಳಿ ಅಲ್ವಾ?
ಹೌದು ಹೌದು. ಹೌದು ಸರ್.
ಹ್ಞೂ.
ಅಣ್ಣ, ತುಂಬ ಖುಷಿ ಆಗುತ್ತೆ. ಇದೇ ಥರ ರೈತರಿಗೆ ಒಳ್ಳೆ ಹೆಲ್ಪ್ ಮಾಡ್ಕೊಡ್ತೀರಾ. ಅವರು ನಿಮ್ಗೇನೋ ನಿಮ್ಮ ಕಷ್ಟಕ್ಕೆ ತಗ್ನಾಟಾಗಿ ದುಡ್ಡು ಕೊಡ್ತಾರೆ, ಆಯಿತಾ? ಅದ್ರ ತಗ್ನಾಟಾಗಿ ನೀವು ಕೆಲಸ ಮಾಡ್ಕೊಡ್ತೀರಾ.
ಓಕೆ ಸರ್.
ಪಾಪ ಈ ಕೊಂಬುಗಳು ಎರಿಯುವಾಗ ಏನಾದ್ರು ಒಂದು ಸ್ವಲ್ಪ ರಕ್ತ ಬಂತಂದ್ರೆ ನೋವಾಗುತ್ತೆ ನನಗೂ.
ಹೌದು. ಹೌದು ಸರ್.
ಆ ಥರ ಬರ್ದಿರಂಗೆ ಮಾಡಿಕೊಡಿ.
ಬರ್ದಿಲ್ದಂಗೆ ಮಾಡ್ತೀವಿ ಸರ್ ನಾವು.
ಹಾಂ, ತುಂಬ ಖುಷಿ ಆಗುತ್ತೆ.
ಹೌದು.
ನಿಮ್ಮ ಎಕ್ಸ್ಪೀರಿಯನ್ಸ್ಗೆ ನೀವು ಯಾವ ಥರ ಮಾಡ್ಕೊಡ್ತೀರಾ ಅದು ನಿಮ್ಗೆ ಸೇರಿದ್ದು. ಒಂದು ಸ್ವಲ್ಪ ಚೆನ್ನಾಗಿ ಮಾಡಿಕೊಡಿ.
ಹೌದು ಸರ್.
ಹಾಂ, ತುಂಬ ಧನ್ಯವಾದಗಳು ಅಣ್ಣವ್ರೆ.
ಹೌದು ಸರ್. ಧನ್ಯವಾದಗಳು.